ಮೌಲಾನಾ ಶಾಬುದ್ದೀನ್ ರಿಜ್ವಿ ಬರೇಲ್ವಿ ಅನ್ನತಕ್ಕಂತಹವರು ಸ್ಕಾಲರ್ ಅಂತ ಹೇಳ್ಕೊಳ್ತಾರೆ. ಈ ವ್ಯಕ್ತಿ ಹೇಳ್ತಾರೆ ತತ್ಸುಮಾರು 35 ಎಕರೆ 55 ಬೀಗ ವಕ್ಫ್ಗೆ ಸೇರಿದ್ದು ಅಂತ ಹೇಳಿ. ವಕ್ಫ್ ಲ್ಯಾಂಡ್ ಏನ್ರಿ ಅದು? ದಾಖಲೆ ಇದೆಯಾ ನಿಮ್ಮ ಹತ್ರ? ಹಿಂದೂಗಳಿಗೆ ಎಷ್ಟು ಓಟಿತ್ತೋ ಮುಸಲ್ಮಾನರಿಗೂ ಅಷ್ಟೇ ಓಟು. ಹಿಂದೂಗಳಿಗೆ ಕಡಿಮೆ ಕಾನ್ಸ್ಟಿಟ್ಯೂಷನ್, ನಿಮಗೆ ಜಾಸ್ತಿ ಕಾನ್ಸ್ಟಿಟ್ಯೂಷನ್, ಕಾನ್ಸ್ಟಿಟ್ಯೂಷನ್ ಪ್ಲಸ್ ಸರಿಯಲ್ಲ ನಿಮಗೆ. ಈ ಭಾರತದಲ್ಲಿ ಹಿಂದೂಸ್ ಯಾವತ್ತರೆಗೂ ಸಹ ಮೆಜಾರಿಟಿನಲ್ಲಿ ಇರ್ತಾರೋ ಆವತ್ತರೆಗೂ ನೀವೆಲ್ಲ ಸುರಕ್ಷಿತವಾಗಿರ್ತೀರ. ಸನಾತನದಲ್ಲೇ ಇದ್ದವರು ನೀವುಗಳು. ಸನಾತನ ಮೈಂಡ್ ಸೆಟ್ನ ಬೆಳೆಸ್ಕೊಳ್ಳಿ. ನಿಮ್ಮ ಹೆಣ್ಮಕ್ಳನ್ನ ಎತ್ತಾಕೊಂಡು ಹೋದ್ರಲ್ಲ ಅಥವಾ ನಿಮ್ಮ ಭೂಮಿನ ಕಿತ್ಕೊಳ್ಳೋಕೆ ಹೋದ್ರಲ್ಲ, ಅಂಥವರ ಕಲ್ಚರ್ಗೆ ನೀವು ಹೋಗಬೇಡಿ. ಸ್ನೇಹಿತರೆ, ನಿಮಗೆಲ್ಲ ಗೊತ್ತಿದೆ, ಕುಂಬಲೆ ಅತ್ಯಂತ ದೊಡ್ಡ ಕುಂಭ, 144 ವರ್ಷಕ್ಕೆ ಒಮ್ಮೆ ಬರ್ತಿರ್ತಕ್ಕಂತಹ ಈ ಮಹಾಕುಂಭ ಏನಿದೆ, ಇದರಲ್ಲಿ ಅನೇಕ ಅಖಾಡಗಳನ್ನು ಸರ್ಕಾರ ಕರೆಸಿದೆ. ಹಾಗೆ ಅನೇಕ ಟೆಂಟ್ಗಳನ್ನು ಹಾಕಲಾಗಿದೆ. ಅಂದರೆ ಈ ಶಾಹಿ ಸ್ನಾನ ಅಂತ ಏನು ಹೇಳ್ತಾರೆ, ಅದು ಅತ್ಯಂತ ಪವಿತ್ರವಾದದ್ದು ಹಿಂದೂಗಳಲ್ಲಿ ಮತ್ತು ಸನಾತನ ಧರ್ಮದಲ್ಲಿ ಇದು ಸಾವಿರಾರು ವರ್ಷಗಳ ಇತಿಹಾಸ ಇರ್ತಕ್ಕಂಥದ್ದು. ರೆಕಾರ್ಡೆಡ್ ಹಿಸ್ಟ್ರಿ ಪ್ರಕಾರ, ಚೈನೀಸ್ ಹಿಸ್ಟಾರಿಯನ್ ಬರೆದಿರೋ ಪ್ರಕಾರ ಇದಕ್ಕೆ 5000 ವರ್ಷಗಳ ಇತಿಹಾಸ ಇರ್ತಕ್ಕಂತಹದ್ದು. ಅಥವಾ ಈ ಭೂಮಿ ಹುಟ್ಟಕ್ಕಿಂತ ಮುಂಚೆನೂ ಸಹ, ಅಂದರೆ ಭೂಮಿನಲ್ಲಿ ಮನುಷ್ಯ ಹುಟ್ಟಕ್ಕಿಂತ ಮುಂಚೆನೂ ಸಹ ಇದಕ್ಕೆ ಇತಿಹಾಸ ಹುಡುಕಿದ್ರೆ ಸಿಗಬಹುದು. ಯಾಕೆ ಅಂತಂದರೆ ಇದು ಎಲ್ಲರಿಗೂ ಗೊತ್ತಿರೋಂಗೆ ಪ್ರಯಾಗ್ರಾಜ್ ಏನಿದೆ, ಇಲ್ಲಿ ಒಂದು ಗಂಗಾ, ಯಮುನಾ ಮತ್ತು ಸರಸ್ವತಿ ಇದು ಮಿಲನ ಆಗ್ತದೆ. ಮತ್ತು ಈ ಮಿಲನ ಆಗಿದ್ದಂತಹ ಒಂದು ಪವಿತ್ರವಾದ ಸ್ಥಳದಲ್ಲಿ ನಾವು ಈ ವಿಶೇಷವಾದಂತಹ, ಅಂದರೆ ದಕ್ಷಿಣಾಯನದಿಂದ ಉತ್ತರಾಯಣಕ್ಕೆ ಹೋಗತಕ್ಕಂತಹ ಈ ಸಂದರ್ಭ ಏನಿದೆ, ಅರ್ಧ ಕುಂಭ, ಕುಂಭ, ಮಹಾಕುಂಭ ಮತ್ತು ಅಖಂಡ ಕುಂಭ ಅಂತ ಏನು ಮಾಡ್ತಾರೆ, ಈ ಕುಂಭಗಳಲ್ಲಿ ಸ್ನಾನ ಮಾಡಿದರೆ ಪವಿತ್ರತೆ ಇರ್ತದೆ. ಇದರಲ್ಲಿ ಯಾರೋ ಒಬ್ಬ ಮೌಲ್ವಿ, ಮೌಲಾನಾ ಶಾಬುದ್ದೀನ್ ರಿಜ್ವಿ ಬರೇಲ್ವಿ ಅನ್ನತಕ್ಕಂತಹವರು ಆಲ್ ಇಂಡಿಯಾ ಮುಸ್ಲಿಂ ಜಮಾತ್ನ ಒಬ್ಬ ಸ್ಕಾಲರ್ ಅಂತ ಹೇಳ್ಕೊಳ್ತಾರೆ. ಈ ವ್ಯಕ್ತಿ ಹೇಳ್ತಾರೆ 35 ಎಕರೆ, ತತ್ಸುಮಾರು 35 ಎಕರೆ 55 ಬೀಗ ಇದು ವಕ್ಫ್ಗೆ ಸೇರಿದ್ದು ಅಂತ ಹೇಳಿ.
कि मुसलमानों ने कुंभ के मेले की तैयारियां, शामियाने और पंडाल, रोड और सड़कें और खड़ंजों पर कभी मना नहीं किया कि यहाँ पे मत लगाइए। 55 बीघे की जमीन पर, जो वक्फ जमीन है, वो जमीन पर कुंभ मेला लग रहा है।
ಹಾಸ್ಯಾಸ್ಪದ ಅನ್ಸಲ್ವೇ ಇವೆ ಮೌಲ್ವಿಗೆ? 5000 ವರ್ಷಗಳು ರೆಕಾರ್ಡೆಡ್ ಹಿಸ್ಟ್ರಿ ಪ್ರಕಾರ ಭೂಮಿನಲ್ಲಿ ಮನುಷ್ಯ ಹುಟ್ಟಕ್ಕಿಂತ ಮುಂಚೆಯಿಂದನೂ ಗಂಗೆ, ಯಮುನೆ, ಸರಸ್ವತಿ ಮತ್ತು ಅನೇಕ ನದಿಗಳು ಹರಿತಾ ಇವೆ. ನೀವು ಹುಟ್ಟಿರೋದೇನೇ ಮೌಲ್ವಿಗಳು ಹುಟ್ಟಿರ್ತಕ್ಕಂಥದ್ದು ಅಂದರೆ ಇಸ್ಲಾಂ ಇತಿಹಾಸನೇ 1400 ವರ್ಷ, 610ರಲ್ಲಿ ಬಂದಂತಹದ್ದು ಇಸ್ಲಾಮು. ಆ ಇಸ್ಲಾಂನ ನೀವು ಇದು ನಮ್ಮ ಭೂಮಿ ಅಂತೀರ. ಇದು ಒಂದು ಕಡೆಗೆ ವಿಚಾರ. ಎರಡನೇ ವಿಚಾರ, ಸ್ವಾಮಿ, ನೀವೆಲ್ಲರೂ ಸಹ ಔರಂಗಜೇಬನ ಅಟ್ರಾಸಿಟಿಗೋ, ಈ ಟಿಪ್ಪುನ ಅಟ್ರಾಸಿಟೀಸ್ಗೋ, ಆ ರಜಾಕರ ಅಟ್ರಾಸಿಟೀಸ್ಗೋ, ಇನ್ಯಾವುದೋ ಒಬ್ಬ ಸಣ್ಣ ಪುಟ್ಟ ರಾಜ್ಯ ನಡೆಸ್ತಿದ್ದಂತಹ ಒಬ್ಬ ಇಸ್ಲಾಮಿಕ್ ಥಾಟ್ ಇರ್ತಕ್ಕಂತಹ ಒಬ್ಬನ ಅಟ್ರಾಸಿಟೀಸ್ಗೋ ತಾವೆಲ್ಲನೂ ಸಹ ಕನ್ವರ್ಟ್ ಆಗ್ಬಿಟ್ರಿ. ಏನಕ್ಕೆ ಕನ್ವರ್ಟ್ ಆದ್ರಿ? ಟ್ಯಾಕ್ಸ್ ಕಟ್ಟಕ್ಕಾಗಲ್ಲ ನಮ್ಮ ಕೈಯಲ್ಲಿ ಯೋಗ್ಯತೆ ಇಲ್ಲ ಅಂತ ಹೇಳಿ ಒಂದು. ಎರಡನೇದು, ನಿಮ್ಮ ಹೆಣ್ಮಕ್ಳನ್ನ, ನಿಮ್ಮ ಹೆಂಡ್ತಿದಿರ್ನ, ನಿಮ್ಮ ತಂಗಿದಿರ್ನ, ನಿಮ್ಮ ತಾಯಿದಿರ್ನ ಎತ್ತಾಕೊಂಡು ಹೋಗ್ಬಿಡ್ತಿದ್ರು, ಅದಕ್ಕೋಸ್ಕರ ಕನ್ವರ್ಟ್ ಆಗ್ಬಿಟ್ರಿ. ಅವಮಾನ ಮಾಡಿದ್ರಿ ನಿಮಗೆ, ಅದಕ್ಕೋಸ್ಕರ ನೀವು ತಡಿಲಿಕ್ಕಾಗದೆ, ಪ್ರೆಷರ್ ತಡಿಲಿಕ್ಕಾಗದೆ, ನಿಮಗೆ ಯೋಗ್ಯತೆ ಇರಲಿಲ್ಲ ಪ್ರೆಷರ್ ತಡಿಲಿಕ್ಕೆ, ಸನಾತನ ಧರ್ಮ ಉಳಿಸ್ಲಿಕ್ಕೆ, ಅದಕ್ಕೋಸ್ಕರ ನೀವು ಕನ್ವರ್ಟ್ ಆಗ್ಬಿಟ್ರಿ. ಇಂಥವರು ಅದೇ ಧರ್ಮದಲ್ಲೇ ಆ ಮಾಂಸ ತಿನ್ಕೊಂಡು, ಅದರಲ್ಲೇ ಮಜಾ ಮಾಡಿಕೊಂಡು, ಅದರಲ್ಲೇ ಇದ್ಬಿಟ್ರು. ಇವತ್ತು ಅದಾದಮೇಲೆ ಪಾಕಿಸ್ತಾನ ಅಂತಕ್ಕಂತಹದ್ದು ಅಂದರೆ ದೊಡ್ಡದಾಗಿ ಒಬ್ಬ ಸೈಯದ್ ಅಹಮದ್ ಖಾನ್ ಅನ್ನೋರು ಹೇಳ್ಬಿಟ್ರು ಎರಡು ದೇಶಗಳಾಗಬೇಕು ಹಾಗೆ ಹೀಗೆ ಅಂತ ಹೇಳಿ, ಅದರಿಂದಾಗಿ ಎರಡು ದೇಶಗಳು ಸೃಷ್ಟಿಯಾಗೋಯ್ತು. 24.5% ಜಾಗನ ಕೇವಲ 17.5% ಜನಕ್ಕೆ ಕೊಟ್ಟು ಅದಾದ ಮೇಲೂ ಸಹ ಈ ಭಾರತದಲ್ಲಿ ಒಂದಷ್ಟು ಜನ ಉಳ್ಕೊಂಬಿಟ್ರಿ ತಾವುಗಳು. ಈ ಭಾರತ ತಮ್ಮಗಳಿಗೆ ತಮ್ಮ ಅಧಿಕಾರವನ್ನು ಸರಿಯಾದ ರೀತಿಯಲ್ಲಿ ಕೊಡ್ತು. ಹಿಂದೂಗಳಿಗೆ ಎಷ್ಟು ಓಟಿತ್ತೋ ಮುಸಲ್ಮಾನರಿಗೂ ಅಷ್ಟೇ ಓಟು. ಹಿಂದೂಗಳಿಗೆ ಕಡಿಮೆ ಕಾನ್ಸ್ಟಿಟ್ಯೂಷನ್ನು, ನಿಮಗೆ ಜಾಸ್ತಿ ಕಾನ್ಸ್ಟಿಟ್ಯೂಷನ್, ಕಾನ್ಸ್ಟಿಟ್ಯೂಷನ್ ಪ್ಲಸ್ ಶರಿಯಾಲ ನಿಮಗೆ. ಹಿಂದೂಗಳಿಗೆ ಓನ್ಲಿ ಕಾನ್ಸ್ಟಿಟ್ಯೂಷನ್, ನಿಮಗೆ ಶರಿಯಾಲಾನು ಸಹ ಸೇರಿಸ್ಕೊಂಡಿದೆ. ಇಷ್ಟೆಲ್ಲ ಕೊಟ್ರಲ್ಲಪ್ಪ ನಮಗೆ, ಅದ್ರ ಜೊತೆಗೂ ಸಹ ವಕ್ಫ್ ಲ್ಯಾಂಡ್ ಕೊಟ್ಟರು, ಅದು ಕೊಟ್ಟರು, ಇದು ಕೊಟ್ಟರು. ನಮ್ಮವರು ಅನೇಕ ಜನ ಇಬ್ಬರನ್ನ ಪ್ರೆಸಿಡೆಂಟ್ಸ್, ಮೂರು ಜನ ಪ್ರೆಸಿಡೆಂಟ್ಸ್ ಮಾಡಿದ್ರು. ಇಬ್ಬರನ್ನೇ ನಾನು ಅಂತ ಹೇಳ್ತೀನಿ, ಯಾಕೆಂದರೆ ಇನ್ನೊಬ್ಬರು ಅವರು ಪಾಪ ಆ ಮುಸ್ಲಿಂ ಕ್ಯಾಟಗರಿನಲ್ಲಿ ಪ್ರೆಸಿಡೆಂಟ್ ಆದವರಲ್ಲ, ಅವರೊಬ್ಬ ಸ್ಕಾಲರ್ ಕ್ಯಾಟಗರಿನಲ್ಲಿ ಪ್ರೆಸಿಡೆಂಟ್ ಆದವರು. ಇಬ್ಬರನ್ನ ಪ್ರೆಸಿಡೆಂಟ್ಸ್ ಮಾಡಿದ್ರು. ಅನೇಕ ಜನ ಮುಖ್ಯಮಂತ್ರಿಗಳಾಗ್ಬಿಟ್ಟಿದ್ದಾರೆ ನಿಮ್ಮವರು, ಅನೇಕ ಜನ ಮಂತ್ರಿಗಳಾಗ್ತಾರೆ ಪ್ರತಿ ಕ್ಯಾಬಿನೆಟಲ್ಲೂ ಸಹ, ಗವರ್ನರ್ಗಳಾಗಿದ್ದಾರೆ. ಏನ್ರಿ ಕಡಿಮೆ ಮಾಡಿದ್ದಾರೆ ಈ ದೇಶ ನಿಮಗೆ? ನೀವೊಂದು ವಕ್ಫ್ ಲ್ಯಾಂಡ್ ಏನ್ರಿ ಅದು ದಾಖಲೆ ಇದೆಯಾ ನಿಮ್ಮ ಹತ್ರ? ಒಂದು. ಎರಡನೇ ವಿಚಾರ, ನೀವು ಈ ಥರ ಮನಸ್ಥಿತಿ, ನಾವು ದೊಡ್ಡ ಉದಾರತೆಯನ್ನು ತೋರಿಸ್ಬಿಟ್ಟಿದ್ದೀವಿ. ಯಾವ್ದ್ರಿ ಉದಾರತೆ? ನೀವು ಯಾವ ಯಾವ ದೇಶಗಳಲ್ಲಿ ಇದ್ದೀರಾ ಆ ದೇಶಗಳಲ್ಲಿ ನೀವು ಉದಾರತೆ ತೋರಿಸ್ರಿ. ಅಹಮದೀಸ್ನ ನೀವು ಒಪ್ಕೊಳ್ಳಲ್ವಲ್ರಿ? ಶಿಯಾ ಸುನ್ನಿಗಳಿಗೆ ಆಗ್ತಿರ್ತಕ್ಕಂಥ ಗಲಾಟೆ ಹೇಳ್ರಿ, ಹನೀಫಿ ಬರೇಲ್ವಿಗೆ ಆಗ್ತಿರ್ತಕ್ಕಂತಹ ಗಲಾಟೆಗಳನ್ನ ಹೇಳ್ರಿ. ಉತ್ತರ ಪ್ರದೇಶದಲ್ಲಿ ಕತ್ತಿಗಳು ಹಿಡ್ಕೊಂಡು ಹೊಡೆದಾಡಿದ್ರಲ್ರಿ ಶಿಯಾ ಸುನ್ನಿಗಳು ಮತ್ತು ಹನೀಫಿನಲ್ಲಿ ಇರ್ತಕ್ಕಂಥ ನಾಲ್ಕು ಪಂಥಗಳು. ಇದೇ ಒಂದಾ ಎರಡ ಅನೇಕ ಕಡೆ ನಿಮ್ ಗಲಾಟೆಗಳು ನಡೀತಾ ಇದಾವೆ. ನೀವು ಯಾರಿಗೆ ಉದಾರತೆ ತೋರಿಸ್ತಾ ಇದ್ದೀರಾ? ನೀವು ತೋರಿಸ್ಬೇಕಾಗಿರೋ ಉದಾರತೆ ನಿಮ್ಮ ಮುಸಲ್ಮಾನ ಬಂಧುಗಳು ಯಾರಾದರೂ ಇದ್ರೆ ಬಡವರು, ಅವ್ರನ್ನ ಮೇಲೆತ್ತಕ್ಕಂಥ ಕೆಲಸ ಮಾಡಿ. ಉದಾರತೆ ಇದೆಯಾ ನಿಮಗೆ? ಯಾವನೋ ಒಬ್ಬ ದುಡ್ಡು ಹೊಡೆದು ಲೂಟ್ ಮಾಡಿ ಅದನ್ನು ಕೊಳ್ಳೆ ಹೊಡ್ಕೊಂಡು ಹೋಗ್ತಾನೆ, ಅವನಿಗೆ ಉದಾರತೆ ತೋರಿಸ್ತೀರೋ? ಅವನೊಬ್ಬ ದೊಡ್ಡ ನಾಯಕ ಅಂತ ಹೇಳ್ಕೊಂತಾನೆ ಮತ್ತು ಇಡೀ ಭೂಮಿಗಳನ್ನ ವಕ್ಫ್ ಭೂಮಿನ ಸೇರಿಸ್ಕೊಂಡು ಕಬಳಿಕೆ ಮಾಡ್ತಾವನೆ, ಅಂಥವನಿಗೆ ಉದಾರತೆ ತೋರಿಸ್ತೀರ ತಾವುಗಳು. ನಿಮ್ಮ ಉದಾರತೆ ನಮಗೆ ಬೇಡ, ನಮ್ಮ ಋಣ ನಿಮ್ಮ ಮೇಲಿದೆ ಅಂತಕ್ಕಂತಹ ಮಾತನ್ನ ನಾನು ಹೇಳಿ ಫಸ್ಟ್ ತಿಳ್ಕೊಳ್ಳಿ. ಈ ಭಾರತದಲ್ಲಿ ಸಂವಿಧಾನ ಫಸ್ಟ್, ಅದನ್ನು ಒಪ್ಕೊಳ್ಳಿ. ಎರಡನೇದು, ಈ ಭಾರತದಲ್ಲಿ ಹಿಂದೂಸ್ ಯಾವತ್ತರೆಗೂ ಸಹ ಮೆಜಾರಿಟಿನಲ್ಲಿರ್ತಾರೋ ಆವತ್ತರೆಗೂ ನೀವೆಲ್ಲ ಸುರಕ್ಷಿತವಾಗಿರ್ತೀರಾ, ಅದನ್ನು ಒಪ್ಕೊಳ್ಳಿ. ಮೂರನೇ ವಿಚಾರ, ಸನಾತನದಲ್ಲೇ ಇದ್ದವರು ನೀವುಗಳು ಸನಾತನ ಮೈಂಡ್ಸೆಟ್ನ ಬೆಳೆಸ್ಕೊಳ್ಳಿ. ನಿಮ್ಮ ಹೆಣ್ಮಕ್ಳನ್ನ ಎತ್ತಾಕೊಂಡು ಹೋದ್ರಲ್ಲ ಅಥವಾ ನಿಮ್ಮ ಭೂಮಿನ ಕಿತ್ಕೊಳ್ಳೋಕೆ ಹೋದ್ರಲ್ಲ, ಅಂಥವರ ಕಲ್ಚರ್ಗೆ ನೀವು ಹೋಗಬೇಡಿ. ಇದು ನನ್ನ ಮೂರು ರಿಕ್ವೆಸ್ಟ್ಗಳು ಈ ಥರ ಮೈಂಡ್ಸೆಟ್ನಲ್ಲಿರ್ತಕ್ಕಂಥವ್ರಿಗೆ. ಬೇರೆಯವರು ತುಂಬ ಜನ ಭಾರತದಲ್ಲೇ ಇದ್ದೀರಾ, ಭಾರತೀಯತೆನ ಒಪ್ಕೊಂಡಿದ್ದೀರಾ, ನಾವು ಸಂತೋಷವಾಗಿ ಅವ್ರನ್ನೆಲ್ಲನೂ ಸಹ ಅಪ್ಪಿ ಒಪ್ಕೊಳ್ತೀವಿ. ಧನ್ಯವಾದ.